ಬಸ್ ನಿಲುಗಡೆ ಮಾಡದಿರುವುದನ್ನು ಖಂಡಿಸಿ ಹುಕ್ಕೇರಿ ತಾಲೂಕಿನ ಕಮತನೂರು ಗ್ರಾಮದ ವಿದ್ಯಾರ್ಥಿಗಳು ಕೆ ಎಸ್ ಆರ್ ಟಿ ಸಿ ಬಸ್ ತಡೆದು ಪ್ರತಿಭಟನೆ ನಡೆಸಿದ್ರು. ಪರೀಕ್ಷೆಗೆ ತೆರಳುತ್ತಿದ್ದ ವಿದ್ಯಾರ್ಥಿಗಳಿಗೆ ಬಸ್ ನಿಲುಗಡೆ ಮಾಡದಿದ್ದ ಕಾರಣ ಚಾಲಕನ ವಿರುದ್ಧ ಆಕ್ರೋಶಗೊಂಡ ವಿದ್ಯಾರ್ಥಿಗಳು ಬಸ್ ತಡೆದು ಪ್ರತಿಭಟನೆಯನ್ನ ನಡೆಸಿದ್ರು. ಇನ್ನು ವಿದ್ಯಾರ್ಥಿಗಳು ಮಾತನಾಡಿ, ಬಸ್ ಚಾಲಕ ಬಸ್ ಖಾಲಿ ಇದ್ರೂ ಸಹಿತ ವಿದ್ಯಾರ್ಥಿಗಳಿಗೆ ಬಸ್ ನಿಲುಗಡೆ ಮಾಡ್ತಾ ಇಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿ ಚಾಲಕನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದರು.
ನಾವ್ ಹೆಂಗ್ ಹೋಗೋದ್ ಸಾಲಿಗೆ? ದಿನ ಹಿಂಗ ಮಾಡ್ತಾರ ಅಂದ್ರೆ ನಾವ್ ಹೆಂಗ್ ಹೋಗೋದ್ ಸಾಲಿಗೆ? ನಮ್ಗೆ ಅಟ್ಟ ಬೇಕ್ರಿ ಈಗ.
ಪ್ರತಿದಿನ ಇದೇ ಪ್ರಾಬ್ಲಮ್ ಇರ್ತೈತಿ.
ಹಾ, ಪ್ರತಿದಿನ ಹಿಂಗ. ನಾವ್ ಹೆಂಗ್ ಹೋಗೋದ?
ಎಷ್ಟು ಎಷ್ಟು ಗಂಟೆಗೆ?
ಒಬ್ರೊಬ್ರು ಗಾಡಿಗಳು ಇರ್ತಾವ, ಗಾಡಿಗಳ ಮೇಲೆ ಹೋಗ್ತಾರ. ನಮಗ್ ಗಾಡಿಗಳಿಲ್ಲ, ಹೆಂಗ್ ಹೋಗೋದ? ಆ ಬಸ್ ಡ್ರೈವರ್ ಇಲ್ಲಿ ಬರ್ಬೇಕು, ಅವ್ನ್ ಸಸ್ಪೆಂಡ್ ಮಾಡ್ಬೇಕು, ಅದ್ರ ನಾವ್ ಹೋಗಾರ.
ಕಮತನೂರು ಗ್ರಾಮದಲ್ಲಿ ಸಾರಿಗೆ ಬಸ್ ನಿಲ್ಲದೆ ಹೋಗ್ತಾ ಇದೆ. ಇದರಿಂದ ಕಮತನೂರು ಗ್ರಾಮದ ವಿದ್ಯಾರ್ಥಿಗಳಿಗೆ ನಿಡಸೋಸಿ, ಮಜಲಟ್ಟಿ, ಚಿಕ್ಕೋಡಿಯ ಶಾಲಾ ಕಾಲೇಜುಗಳಿಗೆ ಸರಿಯಾದ ಸಮಯಕ್ಕೆ ಹೋಗಲು ಅನುಕೂಲವಾಗ್ತಾ ಇಲ್ಲ ಎಂದು ರಸ್ತೆ ಸುತ್ತುವರೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. Sachin Kamble, K N N Kannada news, Hukkeri.